ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ನಾಲ್ವಡಿ ಜಯಂತಿ ಸಲುವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ, ತಾವೆಲ್ಲರೂ ಬಂದಿದ್ದೀರಾ, ಅದಕ್ಕಾಗಿ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ 4ನೇ ತಾರೀಕು ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ. ಈ ಹಿನ್ನೆಲೆಯಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಅದು ಸರ್ಕಾರಿ ಕಾರ್ಯಕ್ರಮನೂ ಕೂಡ ನಡೆಯುತ್ತೆ, ಅದರಲ್ಲೂ ಕೂಡ ನಾವು ಭಾಗವಹಿಸ್ತೀವಿ. ಆದರೆ ಅದರ ಜೊತೆಗೆ ಈ ದಿನ ನಾಲ್ವಡಿಯಂತೆ ಏನು ಸೇವೆಯನ್ನು ಮಾಡಬೇಕಾಗಿರೋದು ಅತ್ಯಂತ ಒಂದು ಅವಶ್ಯಕತೆ ಇದೆ ಅಂತ ನಮ್ಮ ಭಾವನೆ. ಆ ನಿಟ್ಟಿನಲ್ಲಿ ಬೆಳಗ್ಗೆಯಿಂದನೂ ಕೂಡ ಸೇವೆಯ ದೃಷ್ಟಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಒಂದು, ನಮ್ಮ ಮೈಸೂರು ಅರಮನೆಯಲ್ಲೇ ಈ ಏನು ಪ್ಲಾಸ್ಟಿಕ್ಕಿನ ಕಸ ಇದೆ, ಅದರ ವಿಲೇವಾರಿಗೋಸ್ಕರ ಮತ್ತು ಅದರದ್ದು ಕೂಡ ಕಮ್ಮಿ ಮಾಡೋದಕ್ಕೋಸ್ಕರ ಬಿಸ್ಲರಿ ಅವ್ರ ಜೊತೆಗೆ ಒಂದು ಕಾರ್ಯಕ್ರಮವನ್ನು ಸೃಷ್ಟಿ ಮಾಡಿದ್ದೀವಿ. ಅದು ಅರಮನೆಯಲ್ಲೇ ನಡೆಯುತ್ತೆ. ಮತ್ತು ನಂತರ ನಮ್ಮ ಬಹುಶಃ ಚೆಲುವಾಂಬ ಪಾರ್ಕು ಅಥವಾ MCC ಗುರುತಿಸಿರುವಂಥದ್ದು ಪಾರ್ಕದಲ್ಲಿ ಕೆಲವು ಬೆಂಚ್ಗಳು, ಅಂದರೆ ರೀಸೈಕಲ್ಡ್ ಪ್ಲಾಸ್ಟಿಕ್ಕಿಂದಾನೇ ಸೃಷ್ಟಿಯಾಗಿರುವಂಥದ್ದು ಕೆಲವು ಬೆಂಚ್ಗಳನ್ನು ನಾವು ಆ ಪಾರ್ಕಲ್ಲಿ ನಾವು ಹಾಕ್ತೀವಿ. ಅದ್ರ ಜೊತೆಗೆ ನಮಗೆ ಈ ಸೇವೆಯ ದಿನ ಅಂದರೆ ನಾಲ್ವಡಿಯವರು ಎಲ್ಲರೂ ಸ್ಮರಣೆ ಮಾಡಿದ್ರು ಅಂದರೆ ಒಂದು ರೀತಿ ಅನ್ನದಾತರು ಆಗಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸುಮಾರು 3,000ರಿಂದ 3,500 ಈ ಬಹುಶಃ ಒಂದು ತಿಂಗಳದ ಒಂದು ದಿನಸಿ ವಸ್ತುಗಳನ್ನು ನಾವು ನಮ್ಮ ಪೌರ ಕಾರ್ಮಿಕರಿಗೆ ನೀಡ್ತಾ ಇದ್ದೀವಿ. ಅವರೇ ನಮ್ಮ ಮೈಸೂರಿನ ಸ್ವಚ್ಛತೆಗಾಗಿ, ನಮ್ಮ ಸ್ಯಾನಿಟೇಷನ್ಗೋಸ್ಕರ ಭಾಳಷ್ಟು ಶ್ರಮವನ್ನು ಪ್ರತಿ ವರ್ಷವೂ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು ತಿಂಗಳಾದರೂ ಅವ್ರಿಗೆ ಒಂದು ಏನು ವೆಚ್ಚ ಇದೆ ಅದನ್ನ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ಈ ಒಂದು 20 ಕೆಜಿಯ ವಸ್ತುಗಳನ್ನು ನಾವು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಅನೇಕ ಕಾರ್ಯಕ್ರಮ ಪೂರ್ತಿ ದಿನ ನಡೀತಾ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸರ್ಕಾರದ ಕಾರ್ಯಕ್ರಮನೂ ಕೂಡ ಎಲ್ಲದರಲ್ಲೂ ಭಾಗಿಯಾಗಬೇಕಾಗಿದೆ. ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಬರೀ ನಾಲ್ವಡಿಯವರ ನೆನಪಿನಲ್ಲಿ ನಡೀತಾ ಇದೆ.
ಮುಖ್ಯ ಅತಿಥಿಗಳು ಯಾರು ಇರ್ತಾರ ಸರ್?
ಇಲ್ಲ, ಈ ಒಂದು ವಿತರಣೆಯಲ್ಲಿ ಇದು ಸಾಮಾನ್ಯ ಮುಖ್ಯ ಅತಿಥಿನೇ ನಮ್ಮ ಪೌರ ಕಾರ್ಮಿಕರು, ಅವ್ರಿಗೋಸ್ಕರನೇ ಮಾಡ್ತಾ ಇರೋದು, ಅವರೇ ಮುಖ್ಯ ಅತಿಥಿಗಳು ಇದು.
ಇದು ಹೊರತುಪಡಿಸಿ ಸರ್, ಏನಾದ್ರು ಬೇರೆ ಕಾರ್ಯಕ್ರಮಗಳೇನಾದ್ರು ಇದೆ?
ಸರ್ಕಾರ ಅದೇನೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ವರ್ಷ, ಭಾಳ ಸಂತೋಷ. ನಮ್ಮ ಅರಸು ಸಂಘದಿಂದ ಪ್ರತಿ ವರ್ಷವೂ ಅವರು ಕಾರ್ಯಕ್ರಮ ನಡೆಸ್ತಾರೆ, ಅದರಲ್ಲೂ ಕೂಡ ನಾವು ಭಾಗಿಯಾಗಿರ್ತೀವಿ. ಮಹಾರಾಜರ ಒಂದು ಪ್ರತಿಮೆಗೆ ಒಂದು ಮಾಲಾರ್ಪಣೆ, ನಂತರ ಒಂದು ಮೆರವಣಿಗೆಯನ್ನು ಕೂಡ ಏರ್ಪಡಿಸಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಭಾಗಿಯಾಗ್ತೀವಿ.